ಎಲ್ಲರಿಗೆ ಪ್ರೇಸ್ the lord. ನನ್ನ ಪ್ರೀತಿಯ ದೈವ ವಿಶ್ವಾಸಿ ಮಕ್ಕಳೇ, ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ಎಷ್ಟು ಜನರು ನೋಡ್ತಾ ಇದ್ರು ಪ್ರೇರೆ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತಳಾಗಿದ್ದೇನೆ ಪ್ರೇರೆ. ಈ ಮುಂಜಾನೆ ಸಮಯದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ರೆ ಪ್ರೇರೆ, ವಾಕ್ಯನ ಓದ್ಕೊಂಡಿದ್ರ ಪ್ರೇರೆ, ಈ ಮುಂಜಾನೆ ಸಮಯದಲ್ಲಿ ದೇವ್ರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ನಮ್ಗೆ ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಿದ್ರೆ ಪ್ರೇರೆ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತಹ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರೇರೆ. ಧರ್ಮೋಪದೇಶ ಕಾಂಡ 28ನೇ ಅಧ್ಯಾಯ 7ನೇ ವಚನ. ನಿಮ್ಮ ಮೇಲೆ ಬರುವ ಶತ್ರುಗಳು ನಿಮ್ಮಿಂದ ಸೋತು ಹೋಗುವಂತೆ ಯೆಹೋವನು ಮಾಡುವನು. ಆಮೇನ್. ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ಈ ಮುಂಜಾನೆ ಸಮಯದಲ್ಲಿ ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಿದ್ರೆ ಪ್ರೇರೆ. ನಮ್ಮ ಮೇಲೆ ಬರುವ ಶತ್ರುಗಳು ನಮ್ಮಿಂದ ಸೋತು ಹೋಗುವಂತೆ ಯೆಹೋವ ದೇವರು ಮಾಡ್ತಾರಂತೆ ಪ್ರೇರೆ. ಇಲ್ಲಿ ಮೋಶೆ ಪ್ರವಾದಿಯು ತನ್ನ ಜನರಿಗೆ ಹೇಳ್ತಿದ್ದಾರೆ, ನೀವು ತಂದೆಯ ದೇವರ ಮಾತುಗಳನ್ನು ಶ್ರದ್ಧೆಯಿಂದ ಕೇಳಿ ಆತನ ಮಾತುಗಳನ್ನು ಕಿವಿಗೊಟ್ಟಿ ನಡೀರಿ. ಪ್ರತಿ ವಿಷಯಗಳಲ್ಲಿ ದೇವರು ನಿಮ್ಮನ್ನು ಆಶೀರ್ವದಿಸ್ತಾರೆ ಮತ್ತು ನಿಮ್ಮ ಮೇಲೆ ಬರುವ ಶತ್ರುಗಳು ಅವು ಯಾವೇ ಇರ್ಲಿ, ದೇವರು ಅವೆಲ್ಲ ಸೋತು ಹೋಗುವಂತೆ ದೇವರು ಮಾಡ್ತಾರೆ ಎಂಬುದಾಗಿ ಇಲ್ಲಿ ಮೋಶೆ ಪ್ರವಾದಿ ತನ್ನ ಜನರಿಗೆ ಹೇಳ್ತಾ ಇದ್ದಾರೆ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮ್ಮೊಟ್ಟಿಗೆ ನಿಮ್ಮೊಟ್ಟಿಗೆ ದೇವರು ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಿದ್ದಾರೆ ಪ್ರಿಯರೇ. ನಮಗೆ ವಿರೋಧವಾಗಿ ಬಂದಂತ ಶತ್ರುಗಳು ನಮ್ಮಿಂದ ಸೋತು ಹೋಗ್ತಾವಂತೆ ಪ್ರಿಯರೇ. ಆ ಶತ್ರು ನಮ್ಗೆ ಏನು ಮಾಡಕ್ ಸಾಧ್ಯ ಇಲ್ಲ. ಆ ಶತ್ರು ಯಾವೇ ಆಗಿರ್ಬೋದು ಪ್ರಿಯರೇ, ಸಾಲಂಬ ಶತ್ರು, ರೋಗಂಬ ಶತ್ರು, ಸಮಸ್ಯೆ ಉಂಟು ಮಾಡುವಂತ ಶತ್ರು, ನಮಗೆ ಪ್ರತಿದಿನ ನಮ್ಗೆ ಎದುರಾಗುವಂತ ಪ್ರತಿ ಶತ್ರುಗಳು ನಮ್ಮಿಂದ ಸೋತು ಹೋಗುವಂತೆ ದೇವರು ಮಾಡ್ತಾರಂತೆ ಪ್ರಿಯರೇ. ಎಷ್ಟು ಸಂತೋಷಕರವಾದ ದಿನದಲ್ಲಿ ಮುಂಜಾನೆ ಸಮಯ ದೇವರು ನಮ್ಗೆ ವಾಗ್ದಾನ ಮುಖಾಂತರವಾಗಿ ದೇವರು ನಮ್ಮನ್ನು ಬಲಪಡಿಸ್ತಾರೆ, ನಮ್ಮನ್ನು ಧೈರ್ಯ ಪಡಿಸ್ತಾ ಇದ್ದಾರೆ ಪ್ರಿಯರೇ. ನಮಗೆ ಎದುರಾಗುವಂತ ಶತ್ರುಗಳು ನಮ್ಗೆ ಎಷ್ಟೇ ನಮ್ಗೆ ಹೋರಾಡ್ತಾ ಇದ್ದಿರ್ಬೋದು, ಎಷ್ಟೇ ನಮ್ಮನ್ನು ಕೀಳು ಮಾಡ್ಬೇಕಂತೇಳಿ ನಮ್ಮ ಶತ್ರುಗಳು ನಮ್ಗೆ ಎಷ್ಟೇ ನಮ್ಮನ್ನು ಹಿಂಬಾಲಿಸ್ತಾ ಇದ್ದಿರ್ಬೋದು, ಆದ್ರೆ ನಾವು ಭಯ ಪಡುವಂತರಾಗಿರ್ಬಾರ್ದು ಪ್ರಿಯರೇ. ಯಾಕಂದ್ರೆ ಸರ್ವಶಕ್ತನಾದ ದೇವರು ಇಲ್ಲಿ ಇಸ್ರಾಯೇಲ್ ಜನರ ಜೊತೆಲಿ ದೇವರು ವಾಗ್ದಾನ ಮಾಡಿದಂತ ದೇವರು ನಮ್ಮೊಟ್ಟಿಗೆ ದೇವರು ವಾಗ್ದಾನ ಮಾಡ್ತಿದ್ರು ಪ್ರಿಯರೇ. ನಮಗೆ ಎದುರಾಗುವಂತ, ನಮ್ಮ ಮೇಲೆ ಬರುವಂತ ಶತ್ರುಗಳು ಎಷ್ಟೇ ಬಲವಾಗಿರ್ಬೋದು, ಆದ್ರೆ ನಮ್ಮಿಂದ ಸೋತು ಹೋಗುವಂತೆ ಯೆಹೋವ ದೇವರು ಮಾಡ್ತಾರಂತೆ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ಸರ್ವಶಕ್ತನಾದ ದೇವರು ನಮ್ಮೊಟ್ಟಿಗೆ ಇದ್ದು ನಮಗ್ ಬರುವಂತ ಪ್ರತಿಯೊಂದು ಕೇಡು ಗಣಾತಗಳಿಂದ ಶತ್ರುವಿನ ದೇವರು ನಮ್ಮಿಂದ ಬಿಡಿಸುವಂತರಾಗಿದ್ದಾರೆ ಪ್ರಿಯ. ಅವೆಲ್ಲ ಸೋತು ಹೋಗುವಂತವಾಗಿವೆ. ಅವು ನಮ್ಗೆ ಏನು ಮಾಡಕ್ ಸಾಧ್ಯ ಇಲ್ಲ ಪ್ರಿಯ. ಸೈತಾನ್ ನಮ್ಗೆ ಅನೇಕ ವಿಷಯಗಳಲ್ಲಿ ನಮ್ಮನ್ನು ಶೋಧಿಸ್ತಾ ಇರುತ್ತೆ ಪ್ರಿಯರೇ. ಆದ್ರೆ ನಾವು ಯಾವ ವಿಷಯ ಭಯ ಪಡಲ್ನಗೆ ನಾವು ಪ್ರತಿದಿನ ದೇವರ ವಾಕ್ಯವನ್ನು ಧ್ಯಾನಿಸಿ ಆ ವಾಕ್ಯವನ್ನು ಶ್ರದ್ಧೆಯಿಂದ ಕೇಳಿ ಆ ವಾಕ್ಯದ ಅನುಸಾರವಾಗಿ ನಡೆದಾಗ ದೇವರು ನಮ್ಮನ್ನು ನಮ್ಮ ಕುಟುಂಬವನ್ನು ಅದ್ಭುತ ರೀತಿಯಾಗಿ ಪ್ರತಿಯೊಂದು ಹೋರಾಟಗಳಿಂದ ಪ್ರತಿಯೊಂದು ಶತ್ರುಗಳಿಂದ ದೇವ್ರು ನಮ್ಮಿಂದ ಸೋತು ಹೋಗುವಂತೆ ದೇವರು ಮಾಡ್ತಾರಂತೆ ಪ್ರಿಯರೇ. ಎಷ್ಟು ಸಂತೋಷಕರವಾದ ಪ್ರಿಯ ದಿನ. ಈ ಮುಂಜಾನೆ ಸಮಯ ಎಷ್ಟು ಜನ ವಾಗ್ದಾನ ಕೇಳ್ತಿದ್ರು. ನಿಮಗೆ ಎದುರಾಗುವಂತ, ನಿಮ್ಮ ಮೇಲೆ ಬರುವಂತ ಪ್ರತಿಯೊಂದು ಶತ್ರುಗಳು ಈ ಮುಂಜಾನೆ ಸಮಯದಲ್ಲಿ ದೇವರು ಸಂಪೂರ್ಣವಾಗಿ ಸೋತು ಹೋಗುವಂತೆ ದೇವರು ಮಾತು ಕೊಡ್ತಿದ್ರು ಪ್ರಿಯ. ಅವೆಲ್ಲ ಶತ್ರುಗಳು ನಿಮ್ಮಿಂದ ಸೋತು ಹೋಗುವ ಎಂಬುದಾಗಿ ನಮ್ಗೆ ದೇವರು ಮುಂಜಾನೆ ಸಮಯದಲ್ಲಿ ದೇವರು ವಾಗ್ದಾನ ಮುಖಾಂತರವಾಗಿ ಮಾತಾಡಿದ್ರು ಪ್ರಿಯ. ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳಿ ಪ್ರಿಯ. ನಿಜವಾಗ್ಲೂ ನಮ್ಮ ಮೇಲೆ ಬರುವಂತ ಶತ್ರುಗಳು ದೇವ್ರು ನಮ್ಮಿಂದ ಸೋತು ಹೋಗುವಂತೆ ದೇವರು ನಮ್ಗೆ ಮಾಡ್ತಾರೆ, ನಮ್ಗೆ ಜಯ ಕೊಡ್ತಿದ್ದಾರೆ, ನಮಗೆ ಬಲ ಕೊಡ್ತಾ ಇದ್ದಾರೆ, ನಮ್ಮನ್ನು ಧೈರ್ಯ ಪಡಿಸ್ತಿದ್ದಾರೆ. ದೇವ್ರು ನಮ್ಗೆ ಮುಂಜಾನೆ ಸಮಯದಲ್ಲಿ ದೇವ್ರು ನಮ್ಮೊಟ್ಟಿಗೆ ಮಾತಾಡಿದರೆ ವಾಗ್ದಾನ ಮುಖಾಂತರವಾಗಿ ಅಂತೇಳಿ ಎಷ್ಟು ಜನ ನಂಬ್ತಾ ಇದ್ರು ಪ್ರಿಯ. ದೇವ್ರು ಈ ಮುಂಜಾನೆ ಸಮಯ ದೇವರು ವಾಗ್ದಾನ ನಿಮ್ಮೆಲ್ಲರ ಜೀವಿತದಲ್ಲಿ ದೇವರು ಆಶೀರ್ವದಿಸಿ ಬಲಪಡಿಸಿ ಆತನ ಆಶೀರ್ವಾದಗಳಿಂದ ನಿಮ್ಮ ನಡೆಸ್ತಾ ಇದ್ದಾರೆ ಪ್ರಿಯರೇ. ಆಮೇನ್. ಎಲ್ಲರ ಕಣ್ಣುಗಳು ಮುಚ್ಕೊಳ್ಳಿ, ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಸಯ. ಮುಂಜಾನೆ ತಂದೆ ಎಷ್ಟು ಜನರು ವಾಗ್ದಾನ ಕೇಳ್ತಾರಪ್ಪ, ಇನ್ನು ಎಷ್ಟು ಜನರು ಕೇಳುವಂತರಾಗಿದ್ರು ಪ್ರಭಾ. ಪ್ರತಿಯೊಬ್ಬರ ಕುಟುಂಬನ ಬ್ಲೆಸ್ ಮಾಡು ಪ್ರಭಾ. ಈ ಮುಂಜಾನೆ ತಂದೆ ಅವರವರ ಪರಿಸ್ಥಿತಿಗಳಲ್ಲಿ ಯಾವ ಶತ್ರು ಅವರ ಮೇಲೆ ಬರುವಂತ ಪ್ರತಿಯೊಂದು ಹೋರಾಟಗಳಿಂದ ಪ್ರಭಾ, ಅವೆಲ್ಲವೂ ಶತ್ರು ಭಯದಲ್ಲಿದ್ದ ಅವ್ರ ಜೀವಿತನ ಎಲ್ಲವನ್ನು ಸೋತು ಹೋಗುವಂತೆ ನೀನು ಮಾಡುವಂತ ದೇವರಾಗಿದೆ ಎಂಬುದಾಗಿ ಮುಂಜಾನೆ ಸಮಯದಲ್ಲಿ ವಾಗ್ದಾನ ಮುಖಾಂತರವಾಗಿ ಮಾತಾಡಿರಪ್ಪ ತಂದೆ ದೇವರೇ. ಅವ್ರು ಯಾವ ಶತ್ರು ನೋಡಿ, ಯಾವ ಸಮಸ್ಯೆಗಳು, ರೋಗಗಳು ನೋಡಿ, ಅವಮಾನ ಸ್ಥಿತಿಗಳು ನೋಡಿ ಎಷ್ಟು ಜನರು ಭಯದಲ್ಲಿದ್ದಾರೆ ಪ್ರಭಾ, ಎಷ್ಟು ಜನರು ದುಃಖಿತರಾಗಿದ್ದಾರೆ ಪ್ರಭಾ. ಪ್ರತಿ ವಿಷಯಗಳಿಂದ ಪ್ರಭಾ ಬಿಡುಗಡೆ ಕೊಡ್ತಾ ಇದೆಯಪ್ಪ. ಈ ಮುಂಜಾನೆ ಸಮಯ ಅವೆಲ್ಲ ಸಮಸ್ಯೆಗಳಿಂದ, ಅವೆಲ್ಲ ರೋಗಗಳಿಂದ, ಅವೆಲ್ಲ ಭಯದಿಂದ ಪ್ರಭಾ ಸಂಪೂರ್ಣವಾಗಿ ತಂದೆ ಅವರಿಂದ ಸೋತು ಹೋಗುವಂತೆ ನೀನು ಮಾಡುವಂತ ದೇವರಪ್ಪ. ಎಷ್ಟು ಜನರು ತಂದೆ ಈ ಮುಂಜಾನೆ ಸಮಯ ವಾಗ್ದಾನ ಹಿಡ್ಕೊಂಡು ಪ್ರಾರ್ಥನೆ ಮಾಡ್ಕೋತಿದ್ರು ಪ್ರಭಾ. ಅವರ ಜೀವಿತದಲ್ಲಿ ಎಲ್ಲಾ ವಿಷಯ ತಂದೆ ನೀನು ಜಯವನ್ನೇ ಕೊಡುವಂತ ದೇವರಪ್ಪ. ಎಲ್ಲಾ ಶತ್ರು ಸಮಸ್ಯೆಗಳು, ಶತ್ರು ಭಯ ಎಲ್ಲವನ್ನು ಸಂಪೂರ್ಣವಾಗಿ ತಂದೆ ಬಿಡುಗಡೆ ಕೊಡ್ತಾ ಇದೆಯಪ್ಪ. ಮುಂಜಾನೆ ಸಮಯ ಎಷ್ಟು ಜನರು ತಂದೆ ಕಮೆಂಟ್ಗಳ ಮೂಲಕವಾಗಿ ರಿಕ್ವೆಸ್ಟ್ ತಿಳಿಯಪಡಿಸ್ತಿದ್ರು ಪ್ರಭಾ. ಪ್ರತಿಯೊಬ್ಬರ ಮಕ್ಕಳ ಜೀವಿತದಲ್ಲಿ, ಅವರ ಜೀವಿತದಲ್ಲಿ ಈ ವಾಗ್ದಾನವು ಅದ್ಭುತ ರೀತಿಯಾಗಿ ಪ್ರಭಾ, ಆಶೀರ್ವಾದಕರವಾಗಿ ಪ್ರಭಾ, ಸಮೃದ್ಧಿಕರವಾಗಿ ಪ್ರಭಾ ನೀವು ಆಶೀರ್ವದಿಸುವಂತ ದೇವರಪ್ಪ. ಎಷ್ಟು ಜನರು ಈ ಮುಂಜಾನೆ ಸಮಯ ತಂದೆ ಪ್ರಾರ್ಥನೆ ಮಾಡ್ಕೋತಿದ್ರು, ದೇವರು ನಮ್ಮ ಮೇಲೆ ಬರುವ ಶತ್ರುವಿಂದ ನಮ್ಮಿಂದ ಸೋತು ಹೋಗುವಂತೆ ದೇವರು ಮಾಡ್ತಾರೆ ಎಂಬುದಾಗಿ ದೇವರು ನಮ್ಗೆ ಮಾತು ಕೊಟ್ಟಿದ್ದಾರೆ ಎಂಬುದಾಗಿ ಎಷ್ಟು ಜನ ನಂಬುತ್ತಾ ಇದ್ರು ಪ್ರಭಾ. ಈ ಮುಂಜಾನೆ ಸಮಯ ತಂದೆ ಅವ್ರ ಕುಟುಂಬದಲ್ಲಿ ಪ್ರಭಾ ಈ ವಾಗ್ದಾನ ಪ್ರತಿ ವಿಷಯದಲ್ಲಿ ತಂದೆ ನೀವು ಆಶೀರ್ವದಿಸಿ ಬಲಪಡಿಸಿ ನಿಮ್ಮ ಆಶೀರ್ವಾದ ವರಗಳಿಂದ ಪ್ರಭಾ ತುಂಬಿಸಿ ನಡೆಸುವಂತ ದೇವರಾಗಿದೆ ಅಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ, ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್, ಆಮೇನ್. ಪ್ರಿಯರೇ, ಎಷ್ಟು ಜನರು ಈ ವಾಗ್ದಾನ ಕೇಳಿ ಸಂತೋಷವುಳ್ಳರಾಗಿ ಆತ್ಮ ಬಲ ಹೊಂದ್ಕೊಂಡಿದ್ರು ಪ್ರಿಯರೇ. ವಾಗ್ದಾನ ಅನೇಕರಿಗೆ ಶೇರ್ ಮಾಡ್ರಿ. ಮತ್ತು ಫಸ್ಟ್ ಟೈಮ್ ಈ ಚಾನಲ್ ನೋಡುವುದಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡ್ರಿ. ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ಗೂ ಕಮೆಂಟ್ಗಳ ಮೂಲಕವಾಗಿ ತಿಳಿಯಪಡಿಸ್ರಿ. ನಿಮಗೋಸ್ಕರವಾಗಿ, ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ನಾವು ಪ್ರಾರ್ಥಿಸುವಂತರಾಗಿರ್ತೀವಿ ಪ್ರಿಯರೇ. ಮತ್ತು ಈ ಮುಂಜಾನೆ ಸಮಯದಲ್ಲಿ ದೇವರು ನಿಮ್ಮನ್ನು, ನಿಮ್ಮ ಕುಟುಂಬ, ನೀವು ವಾಗ್ದಾನ ಅದ್ಭುತ ರೀತಿಯಾಗಿ ದೇವರು ಆಶೀರ್ವದಿಸಿ ಬಲಪಡಿಸ್ತಾರೆ ಪ್ರಿಯರೇ. ಆಮೇನ್. ಎಲ್ಲರಿಗೂ God bless you.